ಸಮಸ್ತ ವೀಕ್ಷಕರಿಗೂ ಓ ಗೆಳೆಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಕಾವ್ಯ ಗಿಲ್ಲಿ, ಗಿಲ್ಲಿ ಕಾವ್ಯ. ನಾನು ಮೂರ್ನಾಲ್ಕು ವಿಡಿಯೋ ಹಿಂದೆನೆ ಹೇಳಿದ್ದೆ ಗಿಲ್ಲಿಗೆ, ಗಿಲ್ಲಿ ನೀನು ಕಾವ್ಯಳಿಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ಳೋದು ಒಳ್ಳೇದು. ಯಾಕೆಂದ್ರೆ ಬಿಗ್ ಬಾಸ್ ಸೀಸನ್ ಮುಗಿತಾ ಬರ್ತಾ ಇದೆ, ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಕಾವ್ಯಗೆ ಅವಳು ಇಂಡಿಪೆಂಡೆಂಟ್ ಆಗಿ ಆಡೋದಿಕ್ಕೆ ಅವಕಾಶ ಮಾಡಿಕೊಡು. ಅವಳು ಪದೇ ಪದೇ ಟೀಕೆ ಮಾಡ್ತಾಳೆ ಇದ್ದಾಳೆ ನಿನ್ ಬಗ್ಗೆ. ಸುದೀಪ್ ಸರ್ ಮುಂದೆನೂ ಕೂಡ ಹೇಳ್ತಾ ಇರ್ತಾಳೆ, ಬೇರೆ ಕಂಟೆಸ್ಟ್ಗಳ ಮುಂದೆನೂ ಕೂಡ ಹೇಳ್ತಾ ಇರ್ತಾಳೆ, ಗಿಲ್ಲಿಯಿಂದ ನನ್ಗೆ ತೊಂದರೆ ಆಗ್ತಾ ಇದೆ, ನಾನು ಇಂಡಿಪೆಂಡೆಂಟ್ ಆಗಿ ಆಡಕ್ ಆಗ್ತಾ ಇಲ್ಲ, ನಂದು ಏನು ಅನ್ನೋದು ನಾನು ತೋರ್ಸ್ಕೊಳಕ್ ಆಗ್ತಾ ಇಲ್ಲ ಅಂತ. ನೀನ್ ಯಾಕಪ್ಪ ಅವಳಿಂದೆ ಹೋಗ್ತೀಯಾ? ಬಿಟ್ಟಾಕು. ಓ ದೊರೆ, ನಿನ್ನಿಂದ ಅವಳಪ್ಪ, ಅವಳಿಂದ ನೀನಲ್ಲ, ಆಯ್ತಾ? ನೀನ್ ಲವ್ ಮಾಡ್ತಾ ಇದೆಯೋ ಅಥವಾ ಸುಮ್ಮನೆ ಫ್ರೆಂಡ್ಶಿಪ್ಪು, ಸುಮ್ಮನೆ ರೇಗಿಸ್ತೀಯೋ ಗೊತ್ತಿಲ್ಲ. ಅದು ಅವಳಿಗೆ ಇರಿಟೇಟ್ ಆಗ್ತಾ ಇದೆ ಅಂತ ಅವಳು ಬಾಯಿ ಬಿಟ್ಟು ಪದೇ ಪದೇ ಹೇಳ್ತಾ ಇದ್ರು. ನೀನ್ ಯಾಕೆ ಅವಳ ಹಿಂದೆ ಹೋಗ್ತಾ ಇದೀಯಾ? ಬಿಡು, ಅವಳ ಪಾಡ್ಗಳು ಬಿಡು, ಅವಳು ಆಟ ಆಡ್ಲಿ, ಅವಳು ಪ್ರೂವ್ ಮಾಡ್ಕೊಳ್ಳಿ, ನೋಡೋಣ ಅದು ಯಾವ ಜೊತೆ ಫ್ರೆಂಡ್ಶಿಪ್ ಮಾಡ್ತಾಳೆ, ಅದು ಯಾವ ರೀತಿ ಟಾಸ್ಕ್ಗಳು ಮಾಡ್ತಾಳೆ, ಅದು ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾಳೆ ನೀನಿಲ್ದೇನೆ, ಅಲ್ವಾ? ಹಾಗಾಗಿ ಗಿಲ್ಲಿ, ನಾನು ನಿನ್ಗೆ ಹೇಳೋದಿಷ್ಟೇ, ನಾನು ಗಮನಿಸ್ತಾ ಇದ್ದೀನಿ, ನಿನ್ನೆಯಿಂದ ದೂರ ದೂರ ಕುತ್ಕೋತಾ ಇದ್ದೀರಾ, ತುಂಬಾ ಒಳ್ಳೇದು, ಇದನ್ನೇ ಮುಂದುವರ್ಸು, ಅವರು ಹಾಗೇ ಇರಲಿ, ನೀನು ಹೀಗೆ ಇರು, ಆಯ್ತಾ? ರೇಗ್ಸು ಬೇಡ ಅಂತ ಹೇಳೋದೇ ಇಲ್ಲ. ನೀನು ಎಲ್ಲಾರನ್ನೂ ರೇಗ್ಸೋದಿಕ್ಕೆ, ಎಲ್ಲಾರನ್ನೂ ಹೀಯಾಳ್ಸೋದಿಕ್ಕೆ ಕಣಪ್ಪ, ನೀನು ಅಲ್ಲೇ ಟಾಪಲ್ಲಿ ಇದೀಯಾ. ಹಾಗಾಗಿ ನೀನು ಇದರಿಂದ ಕುಗ್ಬೇಡ. ಎಲ್ಲರೂ ನಿನ್ನ ಮೇಲೆ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ರೇಗಿಸ್ತಾನೆ, ಹೀಯಾಳಿಸ್ತಾನೆ ಅಂತ ಸ್ವಲ್ಪ ದೂರ ಇಡೋ ಪ್ರಯತ್ನ ನಮಗೆ ಕಂಡು ಬರ್ತಾ ಇದೆ. ನೀನೇ ಕೆಲವ್ರನ್ನ ಕರೆದು ಕರೆದು ಬಾ ಕೂತ್ಕೋ ಬಾ ಕೂತ್ಕೋ ಅಂತ ಕರೀತಾ ಇರೋದು ಕೂಡ ಕಂಡು ಬರ್ತಾ ಇದೆ. ಹಾಗೆ ಸ್ವಲ್ಪ ಅದನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡು ಯಾರಿಗೆ ಎಲ್ಲಿ ಪಂಚ್ ಕೊಡಬೇಕು ಕೊಟ್ಕೊಂಡು ಮುಂದೆ ನುಗ್ಗುಗುರು. ಇಡೀ ಕರ್ನಾಟಕ ನೀವು ಬೆಂಬಲಕ್ಕಿರುವಾಗ ನೀನು ಯಾಕೆ ಭಯ ಪಡ್ತೀಯ? ಯಾರನ್ನು ಅಂಟಿಸ್ಕೊಳಕ್ ಹೋಗ್ಬೇಡ, ಆಯ್ತಾ? ಎಸ್ಪೆಷಲಿ ಆ ಕಾವ್ಯಗೆ ಸ್ವಲ್ಪ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡು. ಯಾಕೆಂದ್ರೆ ಅವಳೇ ಕೇಳ್ಕೊತಾ ಇದ್ದಾಳೆ, ರಿಕ್ವೆಸ್ಟ್ ಮಾಡ್ತಾ ಇದ್ದಾಳೆ. ನೀನು ಅವಳು ಸುಮ್ಮನೆ ಅವಳ ಕೈ ಮುಟ್ಟೋದು ಕೂಡ ಅವಳಿಗೆ ಇಷ್ಟ ಆಗ್ತಾ ಇಲ್ಲ, ಅವಳ ಪಕ್ಕ ಕೂತ್ಕೊಳ್ಳೋದು ಕೂಡ ಅವಳಿಗೆ ಇಷ್ಟ ಆಗ್ತಾ ಇಲ್ಲ. ಆ ಕೆಲವು ಕಡೆ ನಿನ್ನನ್ನ ಹಾವು ಅಂತ ಕರೀತಾಳೆ, ಅದೇ ಸಂದರ್ಭದಲ್ಲಿ ನಿನ್ನನ್ನ ಏಣಿ ಅಂತ ಕೂಡ ಕರೀತಾಳೆ. ಅಂದ್ರೆ ಅವಳಿಗೆ ಏನಾಗಿದೆ ಅಂತಂದ್ರೆ ನಿನ್ನನ್ನು ಬಿಡಕ್ಕೂ ಆಗ್ತಾ ಇಲ್ಲ, ಕಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ನಿನ್ನನ್ನು ಎದುರಾಕೊಂಡ್ರೆ ಎಲ್ಲಿ ನನಗೆ ಓಟ್ ಕಡಿಮೆ ಆಗುತ್ತೆ ಅನ್ನೋ ಭಯನೂ ಇದೆ, ಅಥವಾ ನಿನ್ ಜೊತೆ ಇದ್ದು ಬಿಟ್ರೆ ಎಲ್ಲಿ ನಾನು ನನ್ನ ಆಟ ತೋರ್ಸೋಕ್ಕಾಗಲ್ವೋ ಅನ್ನೋ ಭಯನೂ ಕೂಡ ಆಕೆಗಿದೆ. ಹಾಗಾಗಿ ಅವಳನ್ನ ಇಂಡಿಪೆಂಡೆಂಟ್ ಆಗಿ ಬಿಡು, ಅವಳು ಆಡ್ಲಿ, ನೀನು ನುಗ್ಗೋ ಗುರು ಮುಂದೆ ಸುಮ್ಮನೆ ತಲೆ ಕೆಡ್ಸ್ಕೋಬೇಡ. ಕರ್ನಾಟಕದ ಜನತೆ ನಿನ್ನ ಮುಂದೆ ಇದೆ, ಗ್ಯಾರಂಟಿ ಸಪೋರ್ಟ್ ಮಾಡೇ ಮಾಡ್ತೀವಿ, ಗೆದ್ದೇ ಗೆಲ್ತೀಯ. ಹಾಗಾಗಿ ಕಾವಿನಿಂದ ಹೆಸರಿಂದ ನೀನು ಗೆದ್ದುಬಿಟ್ಟೆ, ಕಾವಿನ ಹಾಕೊಂಡು ಫೂಟೇಜ್ ತಗೊಂಡು ನೀನು ವಿನ್ ಆದೆ ಅನ್ನೋ ಹೆಸರು ಬರಬಾರ್ದು. ಹಾಗಾಗಿ ನೀನು ಇಂಡಿಪೆಂಡೆಂಟ್ ಆಗಿ ಆಡ್ತಾ ಇದೀಯಾ, ಯಾರನ್ನು ಬಿಡ್ಬೇಡ, ಎಲ್ಲರನ್ನು ರೋಸ್ಟ್ ಮಾಡಾಕು, ಕಾವಿನ ಸೇರಿಸಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ, ಗಿಲ್ಲಿಗೆ ಸಪೋರ್ಟ್ ಮಾಡಿ. ಹಳ್ಳಿ ಪ್ರತಿಭೆ ಗೆಲ್ಲಬೇಕು, ನೈಜ ಪ್ರತಿಭೆಗೆ ನ್ಯಾಯ ಸಿಗಬೇಕು.